Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾವು ತಮ್ಲೈನ್ ಬರೆದಿರೋದು ನೋಡಿರ್ಬೋದು, ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ನಮ್ಮದು ಎರಡು ಚಾನಲ್ ಇದೆ. ಎರಡು ಚಾನಲ್ಲು ಒಂದು 3.5 ತಿಂಗಳಿಗೆ ಮೋನೋ ಆಯಿತು, ಇನ್ನೊಂದು ಬಂದು 5 ತಿಂಗಳು ಮೋನೋ ಆಯಿತು. ನಾನು ಯಾರ್ದಾರ ಲೈವ್ಗೆ ಹೋಗ್ಬೇಕಾದ್ರೆ ಕೇಳ್ತಾ ಇರ್ತಾರೆ, ನೀವು ಇಷ್ಟು ಬೇಗ ಯಾವ ಥರ ಮಾಡಿದ್ರಿ, ಪ್ಲೀಸ್ ನಮಗೂ ತಿಳಿಸ್ಕೊಡಿ ಅಂತ. ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ನಾವು ಒಂದು ಮಾತ್ರ 3.5 ತಿಂಗಳಿಗೆ ಮೋನೋ ಆಯಿತು. ನಾವು ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಚಾನಲ್ ಸ್ಟಾರ್ಟ್ ಮಾಡಿ ಕಂಟಿನ್ಯೂಸ್ ಆಗಿ ಎರಡು ತಿಂಗಳು, 2.5 ತಿಂಗಳು ಕಂಟಿನ್ಯೂಸ್ ಆಗಿ ನಾವು ಇದು ವೀಡಿಯೋಸ್ ಹಾಕ್ಕೊಂಡು ಬಂದ್ವಿ. ಆದರೆ ನಾವು ಯಾವುದೇ ಲೈವ್ ಮಾಡ್ತಾ ಇರಲಿಲ್ಲ. ಅವಾಗ ನಮಗೆ ಲೈವು ಅಂತ ಏನು ಅಂದರೆ ಗೊತ್ತಿರಲಿಲ್ಲ ನಮಗೆ. ವೀಡಿಯೋಸ್ ಹಾಕ್ಕೊಂಡು ಬಂದ್ವಿ. ವೀಡಿಯೋಸ್ ಹಾಕ್ಕೊಂಡು ಬಂದು ಲೈವ್ ಮಾಡಬೇಕಾ ಬೇಡವಾ, ನಾವು ಬೇರೆಯವ್ರ ಲೈವ್ಗೆಲ್ಲ ಹೋಗಿ ನೋಡ್ತಾಯಿದ್ದೋ ನಾವೇ. ಆಗ ಓ ಈ ಥರ ಲೈವ್ ಹೋದರೆ ಸಪೋರ್ಟ್ ಸಿಗ್ತದೆ ನಮಗೂ ಅಂತ. ಆಗ ನನ್ನ ಮಗಳು ಕೇಳಿದೆ, ನಾನು ಲೈವ್ ಮಾಡ್ತೀನಿ ಅಂತ. ಆದರೆ ನಾನು ಲೈವ್ ಮಾಡಿದ್ರೆ ನನಗೆ ಸರಿಯಾಗಿ ಓದೋಕ್ಕೆ ಬರ್ತಾ ಇರಲಿಲ್ಲ. ಇಂಗ್ಲೀಷಲ್ಲೆಲ್ಲ ಆಗ್ತಾಯಿದ್ರಲ್ಲ, ಸರಿಯಾಗಿ ಓದೋಕ್ಕೆ ಬರ್ತಾ ಇರಲಿಲ್ಲ. ಆಗ ಮತ್ತು ಲೈವ್ ಸ್ಟಾರ್ಟ್ ಮಾಡಿದ್ರೆ ಹೆಂಗೆ ಓದೋಕ್ಕೆ ಬರೋದಿಲ್ವಲ್ಲ ಹೆಂಗೆ, ನೀನು ಸುಮ್ಮನೆ ಲೈವ್ ಸ್ಟಾರ್ಟ್ ಮಾಡಿಡು, ನೀನು ಅಡುಗೆ ಮಾಡತ್ತಾವು ಸುಮ್ಮನೆ ಅಡುಗೆ ತೋರಿಸು ಅಷ್ಟೇ, ನಿನ್ನ ಪಾಡಿಗೆ ನೀನು ಅಡುಗೆ ಮಾಡು, ಅವ್ರು ಏನು ಕಮೆಂಟ್ ಹಾಕಾರ ಏನಾರ ಹಾಕಲಿ, ನೀನು ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ನಿನ್ನ ಪಾಡಿಗೆ ನೀನು ಲೈವ್ ಮಾಡು ಸಾಕು, ನೀನು ಯಾರ ಜೊತೆನೂ ಮಾತಾಡೋಕೆ ಹೋಗ್ಬೇಡ, ಕೇಳಿದ್ರೆ ನಾನು ಬ್ಯುಸಿ ಇದ್ದೀನಿ ಪ್ಲೀಸ್ ನಮ್ಗೆ Support madi ಅಂದ್ಬಿಟ್ಟು ನಿನ್ನ ಪಾಡಿಗೆ ನೀನು ಕೆಲಸ ಮಾಡು, ಅದೊಂದು ಹೇಳ್ಕೊಟ್ಟಿದ್ಲು. ನಾನು ಅದೇ ಥರ ಒಂದು ದಿನಕ್ಕೆ 3 ಸಲ ಲೈವ್ ಮಾಡ್ತಾಯಿದ್ದೆ. ಯಾರ ಮನೆಗೆ ಎಲ್ಲರ ಹೋಗಲಿ, ನಾನು ಅಡುಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಯಾವ ಮನೆಗಾರ ಹೋಗಲಿ, ಆ ಮನೇಲಿ ಹೋಗಿ ನಾನು ಆನ್ ಮಾಡಿಡ್ತಾಯಿದ್ದೆ. ನನ್ನ ಅದ್ರ ಪಾಡಿಗೆ ಅದು ಓಡ್ತಾಯಿತ್ತು. ಅದು ಆವಾಗ ಜಾಸ್ತಿ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜನ ಜಾಸ್ತಿ ಅಂದರೆ ಸಬ್ಸ್ಕ್ರೈಬರ್ ಜಾಸ್ತಿ ಜನ ಬಂದರು. ಆಮೇಲೆ ಸಪೋರ್ಟ್ ಅದು ಚಾನಲ್ ಇರೋರು ಬಂದರು, ಚಾನಲ್ ಇಲ್ಲದೇ ಇರೋರು ಬಂದು ಸಪೋರ್ಟ್ ಮಾಡಿದ್ರು. ಹಂಗೆ ಬರ್ತಾ ಬರ್ತಾ ಸ್ವಲ್ಪ ಸಬ್ಸ್ಕ್ರೈಬರ್ ಸ್ವಲ್ಪ ಇನ್ಕ್ರೀಸ್ ಆಯ್ತಾ ಬಂತು ನಮಗೆ. ಇನ್ಕ್ರೀಸ್ ಆಗ ಬರಬೇಕಾದ್ರೆ ಚೆನ್ನಾಗಿರೋ ಇನ್ನೂ ಸ್ವಲ್ಪ ಚೆನ್ನಾಗಿರೋ ವೀಡಿಯೋಸ್ ಹಾಕವ ಅಂತ ನಮ್ಮನೇಲಿ ಏನು ಮಾಡ್ತೀವಿ ಅದೇ ವೀಡಿಯೋಸ್ ನಾನು ಹಾಕ್ತಾಯಿದ್ದು, ಬೇರೆ ಏನು ಸಪ್ರೇಟಾಗಿ ಏನು ಹಾಕ್ತಾಯಿರಲಿಲ್ಲ. ಒಂದು ಮೊಟ್ಟೆ ಸಾರು ಹಾಕ್ತು. ನಮ್ಮನೇಲಿ ಯಾವ ಥರ ನಮ್ಮ ಮಂಡ್ಯ ಸ್ಟೈಲಲ್ಲಿ ಯಾವ ಥರ ಮಾಡ್ತೀವಿ ಅದೇ ಥರ ಒಂದು ಮೊಟ್ಟೆ ಸಾರು ಹಾಕ್ತು. ಮೊಟ್ಟೆ ಸಾರು ಹಾಕಿ ಒಂದು ನಾವು ಹಾಕ್ದ 15 ದಿನ ಅದು ಓಡಲಿಲ್ಲ ವೀಡಿಯೋ. 15 ದಿನ ಆದಮೇಲೆ ರನ್ ಆಯಿತು ಅದು. 15 ದಿನ ನಮಗೆ ನಾವು ರನ್ ಅದು ವೀಡಿಯೋ ಓಡ್ತಾಯಿದೆ ನಮ್ಗೆ ಗೊತ್ತೇ ಇಲ್ಲ ಅದು ನಮಗೆ ವೀಡಿಯೋ ಓಡ್ತಾಯಿದೆ ಅಂತ. ಸಬ್ಸ್ಕ್ರೈಬರ್ ಮಾತ್ರ ಡೈಲಿ ಇನ್ಕ್ರೀಸ್ ಆಯ್ತದೆ. ಏನು ಇಷ್ಟು ಜನ ಸಬ್ಸ್ಕ್ರೈಬರ್ ಬರ್ತಾವ್ರಲ್ಲ ಅಂತ ನನ್ನ ಮಗಳು ಚಾನಲ್ ಚೆಕ್ ಮಾಡಿದ್ಲು. ಓ ಮೊಟ್ಟೆ ಸಾರು ವೈರಲ್ ಆಯ್ತದ ನಮಗೆ ಅಂತ ಆವಾಗಲೇ ನಮ್ಗೆ ಗೊತ್ತಾದ, ಓ ಮೊಟ್ಟೆ ಸಾರು ವೈರಲ್ ಆಯ್ತದಂತ. ತುಂಬ ಅಂದರೆ ತುಂಬಾ ವೈರಲ್ ಆಯಿತು ಅದಂತೂ. ಜಾಸ್ತಿ ಜನ ಸಬ್ಸ್ಕ್ರೈಬರ್ ಬಂದರು, 5,000 ಮೇಲೆ ಜನ ಸಬ್ಸ್ಕ್ರೈಬರ್ ಬಂದರು. ಅದು ವೈರಲ್ ಆಗಿ ಒಂದು 15-20 ದಿನ, 15-20 ದಿನ ಒಂದು ತಿಂಗಳು ಒಳಗಡೆನೇ ಮೋನೋ ಆಗೋಯ್ತು ನಮ್ಮದು. 3.5 ತಿಂಗಳು ಚಾನಲ್ ಓಪನ್ ಮಾಡಿ 3.5 ತಿಂಗಳಿಗೆಲ್ಲ ಮೋನೋ ಆಗೋಯ್ತು ನಮ್ಮದು.
ಮೋನೋ ಆಗೋಯ್ತು, ಡಾಲರ್ಸ್ ಕಂಪ್ಲೀಟ್ ಮಾಡಬೇಕು. ನಮಗೆ ಮೋನೋ ಆಗೋಯ್ತು ಅಂದರೆ ಓ ದುಡ್ಡು ಬಂದ್ಬಿಡ್ತದೆ ಅಂತ ನಾವು ಅಂದ್ಕೊಂಡಿದ್ದು. ಅಯ್ಯೋ, ಆ ಥರ ಅಲ್ಲ, ಅದು ಡಾಲರ್ಸು ಕಂಪ್ಲೀಟ್ ಮಾಡಬೇಕು. ಡಾಲರ್ಸ್ ಹೆಂಗೆ ಕಂಪ್ಲೀಟ್ ಮಾಡೋದು? ನಾನೇನು ಅಂದ್ಕೊಂಡಿದ್ದೆ, ರೀಲ್ಸ್ ಹಾಕಿದ್ರೆ ಬಂದ್ಬಿಡ್ತದೆ ಡಾಲರ್ಸ್ ತಾನೇ, ಸ್ವಲ್ಪ ಜಾಸ್ತಿ ರೀಲ್ಸ್ ಹಾಕ್ಬಿಡವ, ರೀಲ್ಸಲ್ಲಿ ಬಂದ್ಬಿಡ್ತದೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಯಾರ್ದೋ ಲೈವಲ್ಲಿ ಹೇಳಿದ್ರು ರೀಲ್ಸಲ್ಲಿ ಬರೋದಿಲ್ಲ, ನೀವು ವೀಡಿಯೋಸೇ ಹಾಕಬೇಕು, ಲಾಂಗ್ ವೀಡಿಯೋನೇ ಹಾಕಬೇಕು ಅಂತ. ಲಾಂಗ್ ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ದು. ಲಾಂಗ್ ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಜಾಸ್ತಿ ಕಾಪಿರೈಟು ಕಾಪಿ ಸ್ಟ್ರೈಕ್ ತಗೊಬಿಟ್ಟು ನಾವು. ಅದಕ್ಕೆ ನಮಗೆ ವ್ಯೂಸ್ ಕಡಿಮೆ ಆಗಿ ಒಂದು ವರ್ಷ ಆದರೂ ನಮಗೆ ಇದು ಡಾಲರ್ಸ್ ಕಂಪ್ಲೀಟ್ ಆಗಿಲ್ಲ. ನಮಗೆ ಡಾಲರ್ಸ್ ಕಂಪ್ಲೀಟ್ ಆಗಿಲ್ಲ, ಒಂದು ವರ್ಷದ ಮೇಲಾಗೋಯ್ತು. ಸದ್ಯ ಅದ್ರ ಜೊತೆಗೆ ಇನ್ನೂ ಇದು ವೈರಲ್ ಆಯ್ತಾಯಿತ್ತು, ಯಾವುದು ಮೊಟ್ಟೆ ಸಾರು. ಅದರಿಂದನೇ ನಮಗೆ ಸ್ವಲ್ಪ ಡಾಲರ್ಸು ಸ್ವಲ್ಪ ಜಾಸ್ತಿ ಬಂದು ಒಂದು ವರ್ಷ ತನಕ ಆಗಿ ಇವಾಗ ನಮಗೆ ಫಸ್ಟ್ ಪೇಮೆಂಟ್ ಬಂದದ್ದು. ನೀವು ಅದು ಆ ಥರ ತಪ್ಪು ಮಾಡೋಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಲೈವ್ ಮಾಡಬೇಕಾದ್ರೆ ಮ್ಯೂಸಿಕ್ಕು ಇಲ್ಲ TV sound ಇಲ್ಲ ಮೊಬೈಲಲ್ಲಿ ಬೇರೆ ಮೊಬೈಲ್ ಇಟ್ಕೊಂಡು ಹಾಡು ಕೇಳೋದು, ಆ ಥರ ಎಲ್ಲ ದಯವಿಟ್ಟು ಆ ಥರ ಮಾಡಿದ್ರೆ ನಿಮಗೆ ಚಾನಲ್ ಗ್ರೋ ಆಗೋದಿಲ್ಲ. ಅದೊಂದು ನೆನ್ಪಿಟ್ಕೊಳ್ಳಿ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು, ನೀವು ಯಾರ ಹತ್ರನೂ ಪ್ಲೇ ಲಿಸ್ಟ್ ಆನ್ ಮಾಡ್ಸೋಕ್ಕೆ ಹೋಗಬೇಡಿ. ಈಗ ನಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ, ನಮ್ಗೆ ಪ್ಲೇ ಲಿಸ್ಟ್ ಆನ್ ಮಾಡಿಕೊಡ್ತೀರಾ ಅಂತ ದಯವಿಟ್ಟು ಯಾರ ಹತ್ರನೂ ಪ್ಲೇ ಲಿಸ್ಟ್ ಆನ್ ಮಾಡಿಸ್ಬೇಡಿ. ಎರಡು, ಒಂದು, ನೀವು ಚಾನಲ್ ಏನಾರು ಓಪನ್ ಮಾಡಿದ್ರೆ ನಿಮ್ಮ ರಿಲೇಷನ್ಗೆ, ಫ್ಯಾಮಿಲಿ, ಫ್ರೆಂಡ್ಸ್ಗಂತೂ ದಯವಿಟ್ಟು ಹೇಳೋಕ್ಕೆ ಹೋಗಬೇಡಿ. ಫಸ್ಟು ನೀವು ಚಾನಲ್ ಓಪನ್ ಮಾಡ್ತೀರಾ, ಮಾಡಿ, ಮಾಡಿಬಿಟ್ಟು ಸೈಲೆಂಟಾಗಿ ಮಾಡಿ, ಯಾರಿಗೂ ಹೇಳೋಕ್ಕೆ ಹೋಗಬೇಡಿ ನೀವು. ಅವರಾಗ ಅವರೇ ಬರ್ತಾರೆ ನಿಮ್ಮ ಚಾನಲ್ ನೋಡಿ, ನಿಮಗೆ ನಿಮ್ಮ ಚಾನಲ್ಲು ಅವ್ರಿಗೆ ರೀಚ್ ಆಗಬೇಕು, ಆ ಥರ ವೀಡಿಯೋಸ್ ಹಾಕಿ. ಆವಾಗ ಅವರೇ ಓ ಇವ್ರ ಚಾನಲ್ ಇದೆಯಾ ಇವ್ರದ್ದು ಅಂತ ಅವ್ರು ಹುಡಿಕೊಂಡು ಬರಬೇಕು, ನಾವೇ ಅವ್ರಿಗೆ ಹೋಗಿ ಕೊಡೋದು ಬೇಡ. ಅದು ನಮ್ಮದು ಫಸ್ಟ್ ನಮ್ಗೆ ಗೊತ್ತಿರಲಿಲ್ಲ. ನಮಗೆ Namana Cooking ಮಾಡಿದಾಗ ನಮ್ಗೆ ಯಾರೂ ಅಷ್ಟೊಂದು ತಿಳಿಸ್ಕೊಟ್ಟಿರಲಿಲ್ಲ ನಮಗೆ, ಫ್ಯಾಮಿಲಿಗೆ ಹೇಳ್ಬೇಕಾ ಫ್ರೆಂಡ್ಸ್ಗೆ ಹೇಳ್ಬೇಕಾ ಅಂತ. ನಾವು ಫಸ್ಟು ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣ ಹೇಳ್ಬಿಟ್ಟು ನಾವು ಅದೊಂದು ತಪ್ಪು ಮಾಡಬಾರ್ದಾಗಿತ್ತು. ನಾವು ಯಾರಿಗೂ ಹೇಳ್ಬಾರ್ದು. ಚಾನಲ್ ಸ್ಟಾರ್ಟ್ ಮಾಡ್ತೀವ ಸೈಲೆಂಟಾಗಿ ಮಾಡಬೇಕು, ಅದೊಂದು ತಪ್ಪು ಮಾಡೋಕ್ಕೆ ಹೋಗ್ಬೇಡ್ರಿ. ನೀವು ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಆ ಥರ ಮಾಡಿರಿ. ಯಾರಾದರೂ ಹೊಸ್ದಾಗಿ ಚಾನಲ್ ಏನಾರು ಮಾಡ್ತು ಅಂದರೆ ಸೈಲೆಂಟಾಗಿ ಮಾಡಿ, ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಕರೆಕ್ಟಾಗಿ ವೀಡಿಯೋಸ್ ಹಾಕೊಂಡು ಹೋಗಿ, ಒಂದು ದಿನನೂ ಬಿಡ್ದೇನೆ, ನಿಮ್ಗೆ ಟೈಮ್ ಇತ್ತಾ ಒಂದು ದಿನಕ್ಕೆ 2 ವೀಡಿಯೋ ಹಾಕಿ, ಒಂದು ದಿನಕ್ಕೆ 2 ವೀಡಿಯೋ ಹಾಕಿ. ಒಂದು 15ರಿಂದ 20 ನಿಮಿಷ ವೀಡಿಯೋ ಇರಲಿ, 15ರಿಂದ 20 ನಿಮಿಷ ವೀಡಿಯೋ ಇರಲಿ. ಜನ ನೋಡಲಿ ನೋಡದೆ ಹೋಗಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೀವು ಅದೇ ಥರ ಕಂಟಿನ್ಯೂಸ್ ಆಗಿ 3 ತಿಂಗಳು ನೀವು ಅದೇ ಥರ ವೀಡಿಯೋಸ್ ಹಾಕೊಂಡು ಹೋದರೆ ಖಂಡಿತ ನಿಮಗೆ ವೈಟಿನೇ ರೆಕಮೆಂಡ್ ಮಾಡುತ್ತೆ. ಯಾವ್ದಾರ 15ರಿಂದ 20 ನಿಮಿಷದ ವೀಡಿಯೋ ಇರ್ತಲ್ಲ, ಯಾವ್ದಾರ ಒಂದು ವೀಡಿಯೋ ಏನಾದರೂ ವೈರಲ್ ಆಯಿತು ಅಂದರೆ ನಿಮಗೆ ಆ ಥರಲ್ಲೇ ಡಾಲರ್ಸು ಬರುತ್ತೆ, ಮೋನೋನೂ ಆಗೋಗುತ್ತೆ, ಫುಲ್ ಆ ಥರಲ್ಲೇ ಕಂಪ್ಲೀಟ್ ಆಗೋಗುತ್ತೆ. ಅದಕ್ಕೇನು ಮಾಡಿರಿ, ನೀವು 15ರಿಂದ 20 ನಿಮಿಷ ಒಂದು ವೀಡಿಯೋ ಇರಲಿ, ಲಾಂಗ್ ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿರಿ ನೀವು. ಅದ್ರ ಜೊತೆಗೆ ಶಾರ್ಟ್ಸ್ ವೀಡಿಯೋ ಹಾಕಿ. ಶಾರ್ಟ್ಸ್ ವೀಡಿಯೋ ಹಾಕಿದ್ರೆ ನಿಮಗೆ ಸಬ್ಸ್ಕ್ರೈಬರ್ ಬರ್ತಾರೆ, ಅದರಿಂದ ಏನು ಡಾಲರ್ಸ್ ಏನು ಬರೋದಿಲ್ಲ, ವಾಚ್ ಅವರು ಕೂಡ ಬರೋದಿಲ್ಲ.
ಕರೆಕ್ಟಾಗಿ ವೀಡಿಯೋಸ್ ಹಾಕೊಂಡೋಗಿ, ಶಾರ್ಟ್ಸ್ ವೀಡಿಯೋ ಹಾಕೊಂಡೋಗಿ. ಒಂದು ಆದಷ್ಟು ನೀವು ಫೇಸ್ ಲೈವ್ ಮಾಡಿದ್ರೇ ಫೇಸ್ ತೋರಿಸ್ಕೊಂಡು ವೀಡಿಯೋ ಮಾಡಬೇಕು, ಫೇಸ್ ತೋರಿಸ್ಕೊಂಡು ಲೈವ್ ಮಾಡಬೇಕು. ನಿಮ್ಗೆ ಆವಾಗಲೇ ನಿಮಗೆ ಚಾನಲ್ ಗ್ರೋ ಆಗೋದು. ನೀವು ಫೇಸ್ ತೋರಿಸ್ದೇನೆ ಬ್ಯಾಕ್ ಕ್ಯಾಮ್ರಾ ಹಾಕ್ಕೊಂಡು ವೀಡಿಯೋ ಮಾಡಿದ್ರೆ ನಿಮ್ಗೆ ಚಾನಲ್ ಅಂತೂ ಗ್ರೋ ಆಗೋದು ಕಡಿಮೆ ಅಂದರೆ ಅತಿ ಕಡಿಮೆ. ಅದೊಂದು ಮಾತ್ರ ಹೇಳ್ತೀನಿ. ನೀವು ಏನೇ ಮಾಡಿದ್ರಿ, ನೀವು ಮಾಡ್ತೀರಾ, ವೀಡಿಯೋ ಮಾಡ್ತೀರಾ, ಫೇಸ್ ತೋರಿಸ್ಕೊಂಡು ಲೈವ್ ಮಾಡಿ, ಫೇಸ್ ತೋರಿಸ್ಕೊಂಡು ವೀಡಿಯೋಸ್ ಹಾಕಿ. ಲೈವ್ ಮಾಡೋಕ್ಕೆ ಇಷ್ಟ ಇಲ್ವಾ, ಬೇಡ. ನೀವು ಲೈವ್ ಫೇಸ್ ತೋರಿಸ್ಕೊಂಡು ಮನೇಲಿ ಬೈತಾರೆ ಅಂದರೆ ಬೇಡ, ನೀವು ಫೇಸ್ ಲೈವ್ ಮಾಡಬೇಡಿ. ಬ್ಯಾಕ್ ಕ್ಯಾಮ್ರಾ ಹಾಕ್ಕೊಂಡೆ ನೀವು ಲೈವ್ ಮಾಡಿರಿ. ವೀಡಿಯೋ ಮಾಡಬೇಕಾದ್ರೆ ಫೇಸ್ ತೋರಿಸ್ಕೊಂಡು ಲೈವ್ ವೀಡಿಯೋಸ್ ಮಾಡಿ. ಆವಾಗ ಆ ಚಾನಲ್ ಬೇಗ ಗ್ರೋ ಆಗುತ್ತೆ. YT ಕಡೆಯಿಂದ ಬೇಗ ರೆಕಮೆಂಡ್ ಸಿಗುತ್ತೆ ನಿಮಗೆ. YT ಕಡೆಯಿಂದ ಬೇಗ ರೆಕಮೆಂಡ್ ಸಿಗುತ್ತೆ, ವೈರಲ್ ಮಾಡ್ತಾರೆ ಅದು ಆ ವೀಡಿಯೋನ. ಒಂದು. ಇನ್ನೊಂದೇನು ಅಂದರೆ ನೀವು ಇವಾಗ ವೀಡಿಯೋಸ್ ಮಾಡ್ತೀರಾ, ವೀಡಿಯೋಸ್ ಮಾಡಿ ಕ್ಲಾರಿಟಿ ಇರಲಿ, ನಿಮ್ಮ ಫೋನಲ್ಲಿ ಕ್ಲಾರಿಟಿ ಚೆನ್ನಾಗಿರಬೇಕು. ಯಾವ್ಯಾವುದೋ ಫೋನಲ್ಲಿ ವೀಡಿಯೋಸ್ ಮಾಡಿದ್ರೆ ಅದು ಬ್ಲರ್ರಾಗಿ ಬರೋದು, ಆವಾಗ ಜನ ಓಪನ್ ಮಾಡಿ ನೋಡೋದಿಲ್ಲ. ಫಸ್ಟು ಕ್ಲಾರಿಟಿ ನೋಡ್ತಾರೆ, ಚೆನ್ನಾಗಿದೆಯಾ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತಾ, ಇವಾಗ ಅದೊಂದು ನೋಡ್ತಾರೆ. ಆಮೇಲೆ ತಮ್ಲೈನ್ ಮಾಡ್ತೀರಾ, ತಮ್ಲೈನ್ ಮಾಡಿದ್ರೆ ಯಾವತ್ತೂ ಕ್ಯೂರಿಯಾಸಿಟಿ ಇರಬೇಕು ಜನಕ್ಕೆ. ಇವಾಗ ನೀವು ಯಾವ್ದಾರ ಒಂದು ವೀಡಿಯೋ ಮಾಡ್ತೀರಾ, ಅದು ನಿಮಗೆ ಗೊತ್ತಾ, ಇದು ನಿಮಗೆ ಗೊತ್ತಾ, ಆ ಥರ ಒಂದು ಕ್ಯೂರಿಯಾಸಿಟಿ ಇರಬೇಕು ಜನಕ್ಕೆ. ಓ ಇದು ಇದು ನಮ್ಮ ಇದು ಹೌದಾ, ಈ ಥರದಾ, ಇದು ಓಪನ್ ಮಾಡಿ ನಾವು ನೋಡ್ಬೋದಾ, ಆ ಥರ ಒಂದು ಕ್ಯೂರಿಯಾಸಿಟಿ ಇರಲಿ. ನಾವು ಒಂದು ತಮ್ಲೈನ್ ಬರಿಬೇಕಾದ್ರೆ ಏನೋ ಒಂದು ತಮ್ಲೈನ್ ಬರೆದು ಬಿಡೋದು, ಅದೊಂದು ತಪ್ಪು, ಅದೊಂದು ಮಾಡಬಾರ್ದು. ಆಮೇಲೆ ಬೇರೆಯವ್ರ ಹತ್ರ ಕಾಪಿ ಮಾಡಬಾರ್ದು. ಬೇರೆಯವ್ರು ಏನೋ ಒಂದು ತಮ್ಲೈನ್ ಹಾಕಿರ್ತಾರೆ, ಅದನ್ನು ತಂದು ನಿಮ್ಮ ಚಾನಲ್ಗೆ ಹಾಕೊಂಡು, ಈಗ ನೀವು ಮಾಡಿರೋ ವೀಡಿಯೋನೇ ಒಂದು, ನಿಮ್ಮ ತಮ್ಲೈನೇ ಒಂದು, ಆ ಥರ ಇದ್ದರೆ ಕಾಪಿ ಸ್ಟ್ರೈಕ್ ಬರುತ್ತೆ, ಚಾನಲ್ಲೇ ಕಾಪಿ ಸ್ಟ್ರೈಕ್ ಬರುತ್ತೆ, ಚಾನಲ್ಲೇ ಡಿಲೀಟ್ ಆಗೋ ಸಾಧ್ಯತೆ ಇರ್ತದೆ. ಆ ಥರ ಎಲ್ಲ ಬೇರೆಯವ್ರ ಹತ್ರ ಕಾಪಿ ಹೊಡಿಬಾರ್ದು. ನಿಮ್ಮ ಸ್ವಂತ ಮಾಡಬೇಕು, ನಿಮ್ಮ ಸ್ವಂತದಿಂದ ಮಾಡಬೇಕು. ಅದು ನೀವೇನೇ ಮಾಡಬೇಕಾದ್ರೂ ನಿಮ್ಮ ಸ್ವಂತದ್ದೇ ಇರಬೇಕು. ಬೇರೆಯವ್ರ ಹತ್ರ ಹೋಗಿ ಕಾಪಿ ಮಾಡ್ಕೊಬರೋದು, ನಿಮ್ಮ ಚಾನಲ್ಗೆ ಹಾಕೊಳ್ಳೋದು, ಅದಾದರೆ ನಿಮ್ಮ ಕಾಪಿ ರೈಟ್ ಅಂತೂ ಗ್ಯಾರಂಟಿ. ಅದೊಂದು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು, ನಾನು ಯಾರ್ದಾರ ಲೈವ್ಗೆ ಹೋದಾಗ ಕೇಳ್ತಾರೆ, ನಮ್ಮದು 2 ವರ್ಷ ಆಯಿತು, 3 ವರ್ಷ ಆಯಿತು, ನಮ್ಮದು ಮೋನೋ ಆಗಿಲ್ಲ, ಮತ್ತು ಇದೇ ಚಾನಲ್ ನಾವು ಇದು ನೆಡ್ಸ್ಕೊಂಡು ಹೋಗ್ಬೋದಾ ಅಂತ. ದಯವಿಟ್ಟು ಅದು ವೇಸ್ಟೇ. ಆದರೆ ಆಗುತ್ತೆ, ಆಗೋದಿಲ್ಲ ಅಂತೇನಿಲ್ಲ, ಆದರೆ ಲೇಟ್ ಆಗುತ್ತೆ. ಸುಮ್ಮನೆ ಅದು ಮಾಡೋ ಬದಲು ಹೊಸ ಚಾನಲ್ ಮಾಡಿಬಿಡಿ. ಅದು YT rules ಏನು ಗೊತ್ತಾ, ರೂಲ್ಸ್ ಇರೋದು ಒಂದು ವರ್ಷದೊಳಗಡೆ ನೀವು 4000 ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು, 1000 ಸಬ್ಸ್ಕ್ರೈಬರ್ ಮಾಡಬೇಕು. ನೀವು 4000 ವಾಚ್ ಅವರು 1000 ಸಬ್ಸ್ಕ್ರೈಬರ್ ಮಾಡಬೇಕು. ನೀವು ಒಂದು ವರ್ಷ ಆದಮೇಲೆ ಮಾಡ್ತು, ಇವಾಗ ಒಂದು ವರ್ಷ ಆಗೋಯ್ತು ನಿಮ್ಮದು ಒಂದು ವರ್ಷ ಆದ ಒಂದು ದಿನ 2 ದಿನಕ್ಕೆ ಲೆಸ್ ಆಯ್ತಾ ಬರುತ್ತೆ, ಅದು ಸ್ಟಾರ್ಟ್ ಆಗೋಗುತ್ತೆ. ಇವಾಗ ನೀವು ಒಂದು ವರ್ಷದ ಹಿಂದೆ ಹಾಕಿರ್ತೀರಲ್ಲ ವೀಡಿಯೋ, ಅದು ಅದಕ್ಕೆ ಎಷ್ಟು ವಾಚ್ ಅವರ್ ಬಂದಿದೆ ಅದರಿಂದ ಕಟ್ ಮಾಡ್ತಾ ಬರ್ತಾರೆ. ಇವಾಗ ನಿಮಗೆ ಆಯಿತು, ಒಂದು ವರ್ಷದ ಮೇಲೆ ಆಗೋಯ್ತು, ಅಯ್ಯೋ ಏನೋ ಇದನ್ನೇ ನಾವು ನೆಡ್ಸ್ಕೊ ಹೋಗವ ಅಂತ ಮಾಡ್ತೀರಾ, ಲೈವ್ ಮಾಡ್ತೀರಾ. ಲೈವಲ್ಲಿ ಒಂದು 20 ಅವರ್ ಬರ್ಬೋದೇನೋ ನಿಮಗೆಲ್ಲ ವಾಚ್ ಅವರು. 20 ಅವರ್ ಬಂದಿರ್ತದೆ, ಕೌಂಟ್ ಆಗಿರ್ತದೆ. ಬೆಳಿಗ್ಗೆ ಹೊತ್ತಿಗೆ ಹತ್ರ ಒಂದೊಂದು 10 ಲೆಸ್ ಮಾಡಿಬಿಟ್ಟಿರ್ತಾರೆ.
ಬರೀ ನಿಮ್ಗೆ ಇನ್ನು ಹತ್ತೆಯಲ್ಲಿ ಉಳ್ಕೊಳ್ಳೋದು, ಆಯಿತಾ? ಅದೊಂದು ತಪ್ಪು ಮಾಡೋಕ್ಕೆ ಹೋಗಬೇಡ್ರಿ. ಕರೆಕ್ಟಾಗಿ ಒಂದು ಅವ್ರು ಏನು ರೂಲ್ಸ್ ಕೊಟ್ಟವ್ರೆ ಅದ್ರ ಪ್ರಕಾರ ನಡ್ಕೊಬಿಡಿ. ಒಂದು ವರ್ಷದೊಳಗೆ ಕಷ್ಟಪಟ್ಟು ಒಂದು ವರ್ಷದೊಳಗೆ ಒಂದು ವರ್ಷ ಅವ್ರು ಏನು ಇದು ಕೊಟ್ಟವ್ರೆ ಅದರಲ್ಲಿ ನೀವು ಕರೆಕ್ಟಾಗಿ ಮಾಡ್ಕೊಬಿಟ್ರೆ ಒಂದು 3 ತಿಂಗಳು ಮೋನ ಮಾಡ್ಕೊಬೋದು. ಏನು ಅಷ್ಟೇನು ಕಷ್ಟ ಏನಿಲ್ಲ. ಮನ್ಸು ಮಾಡಿದ್ರೆ 3 ತಿಂಗ್ಳಿಗೆ ಮಾಡ್ಬೋದು, 3 ತಿಂಗ್ಳಿಗೆ ಮೋನ ಮಾಡ್ಕೊಬೋದು. ಅದೊಂದು ತಪ್ಪೆಲ್ಲ ಮಾಡಿಬಿಡ್ತಾರೆ, ಆವಾಗ ಚಾನಲ್ ಗ್ರೋ ಆಗೋದಿಲ್ಲ, ಆವಾಗ ಬೇಗ ವೈರಲ್ ಮಾಡೋದಿಲ್ಲ, ಆವಾಗ ಸಬ್ಸ್ಕ್ರೈಬರ್ ಬರೋದಿಲ್ಲ, ಆ ಥರ ಆಗೋಯ್ತದೆ. ಅದಕ್ಕೆ ದಯವಿಟ್ಟು ಆ ಥರ ಅದೊಂದು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಕರೆಕ್ಟಾಗಿ YT rules ಏನದ ಅದನ್ನು ಕರೆಕ್ಟಾಗಿ ನೀವು ನಡ್ಕೊಬಿಟ್ರೆ 3-4 ತಿಂಗಳಿಗೆ ನೀವು ಮೋನ ಆಗೋಯ್ತದೆ. ಒಂದು ವರ್ಷದೊಳಗೆ ನೀವು ಪೇಮೆಂಟ್ ತೊಗೋಬೋದು. ಇವಾಗ ನಾವು ಎರಡನೇ ಚಾನಲ್ ಓಪನ್ ಮಾಡಿದಾಗಲೂ ನಾವು ಅದೇ ಐಡಿಯಾ ಮಾಡ್ಕೊಂಡಿದ್ದದ್ದು, 3 ತಿಂಗಳು ಮೋನ ಮಾಡಬೇಕು ಅಂತ. ನಾವು ಚಾನಲ್ ಓಪನ್ ಮಾಡ್ದು, ಚಾನಲ್ ಓಪನ್ ಮಾಡಿ ಎರಡನೇ ಚಾನಲ್ ಓಪನ್ ಮಾಡಿ 5 ತಿಂಗಳು ಮೋನ ಆಯಿತು. ಇದು ಆಯಿತು. ಏನಕ್ಕೆ 2 ತಿಂಗಳು ಲೇಟ್ ಆಯಿತು ಅಂದರೆ ಕರೆಕ್ಟಾಗಿ ನಾವು ವೀಡಿಯೋಸ್ ಹಾಕಲಿಲ್ಲ. ಕರೆಕ್ಟಾಗಿ ಹೊಸ್ದಾಗಿ ನನ್ನ ಮಗಳು ಚೆನ್ನಾಗಿ ಕರೆಕ್ಟಾಗಿ ವೀಡಿಯೋಸ್ ಹಾಕ್ಬಿಟ್ಲು. ಡೈಲಿ ಹಾಕೋದು, ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕೋದು, ಕರೆಕ್ಟಾಗಿ ಬರ್ತಾಯಿತ್ತು. ಸ್ವಲ್ಪ ವೀಡಿಯೋಸ್ ಹಾಕಿದ ತಕ್ಷಣ ಅವಳಿಗೆ ಇಂಟ್ರೆಸ್ಟ್ ಹೊರ್ಟೋಯ್ತು. ಅಯ್ಯೋ ವೀಡಿಯೋ ಹೋಗು ಯಾರು ಮಾಡ್ತಾರೆ, ಕೆಲ್ಸಕ್ಕೆ ಹೋಗಬೇಕು ಬರೋದು, ವೀಡಿಯೋಸ್ ಹಾಕಿದೆ, ವೀಡಿಯೋ ಸ್ಟಾಪ್ ಆಯಿತು. ಅದಕ್ಕೋಸ್ಕರ ನಮ್ದು 5 ತಿಂಗಳಾಯಿತು. ನಾನು ಒಂದು ದಿನವೂ ಬಿಡ್ದೇ ನಾನು ಲೈವ್ ಸ್ಟಾರ್ಟ್ ಮಾಡಿದೆ. ಕರೆಕ್ಟಾಗಿ ಯಾವ ಟೈಮಿಂಗ್ಸು ಲೈವ್ ಸ್ಟಾರ್ಟ್ ಮಾಡಿದೆ ಅದೇ ಟೈಮಿಂಗ್ಸ್ ಪ್ರಕಾರ ನಾನು ಲೈವ್ ಮಾಡ್ಕೊಬಂದೆ. ಲೈವ್ ಬಂದು ಬೆಳಿಗ್ಗೆ ಅಲ್ಲಿ ಸೇಮ್ Namana Cooking ಮಾಡಿದ್ನಲ್ಲ ಅದೇ ಥರ ಮಾಡಿದೆ. ಇದನ್ನೂ ನಾನು ಬೇರೆ ಕಡೆ ಹೋಗ್ತೀನಲ್ಲ ಅಲ್ಲೆಲ್ಲ ಲೈವ್ ಸ್ಟಾರ್ಟ್ ಮಾಡೋದು, ಅಡುಗೆ ತೋರಿಸೋದು, ಇದೇ ಥರ ಮಾಡಿದೆ. ನನಗೆಲ್ಲ ಇದರಲ್ಲಿ ಲೈವ್ ಇದು ವೀಡಿಯೋಸ್ ವೈರಲ್ ಆಗಲಿಲ್ಲ ನಮಗೆ ಅಲ್ಲಿ ಇನ್ನು ಸೆಕೆಂಡ್ ಚಾನಲಲ್ಲಿ. ಇದು ಲೈವ್ ವೈರಲ್ ಆಯಿತು, ಬೇಗ ಮೋನೋ ಆಗೋಯ್ತು ನಮ್ಮದು, ಬೇಗ ಮಾನಿಟೈಸನ್ ಓಪನ್ ಆಯಿತು ನಮ್ಮದು. ಅಷ್ಟೇ, ನಾವೇನು ಜಾಸ್ತಿ ಏನು ವೀಡಿಯೋಸ್ ಏನು ಹಾಕಿರಲಿಲ್ಲ ಸೆಕೆಂಡ್ ಚಾನಲಲ್ಲಿ. ನಮ್ಮದು ಲೈವ್ ವೈರಲ್ ಆದಮೇಲೆ ಸ್ವಲ್ಪ ಸಬ್ಸ್ಕ್ರೈಬರ್ ಬಂದರು, ಸ್ವಲ್ಪ ಇದು ಬೇಗ ಮೋನ ಆಯಿತು ನಮ್ಮದು. ಆ ಥರ ನೀವು ಅಷ್ಟೇ, ಏನು ಕಂಪ್ಲೇಂಟ್ ಇರಬಾರ್ದು ಒಟ್ಟಿನಲ್ಲಿ. ಏನು ಕಂಪ್ಲೇಂಟ್ ಇಲ್ಲದೇ ನಾವು ಮಾಡದೆ 3 ತಿಂಗ್ಳಿಗೆ ಮೋನ ಆಗುತ್ತೆ. ಇಲ್ಲಿ ಬೇಡ, 3 ಇನ್ನೊಂದು ತಿಂಗಳು ಎಕ್ಸ್ಟ್ರಾನೂ ಆಗ್ಬೋದು, 4 ತಿಂಗ್ಳಿಗೂ ಮೋನ ಆಗ್ಬೋದು. ಆದರೆ ಅವ್ರಿಗೆ ಕೊಟ್ಟಿರೋ ಪ್ರಕಾರ ನಾವು ನಡ್ಕೋಬೇಕಷ್ಟೇ. ಅವ್ರು ಏನು YT rules ಕೊಟ್ಟವ್ರೆ ಅದ್ರ ಪ್ರಕಾರ ನಾವು ನಡ್ಕೊಂಡ್ರೆ ಆದಷ್ಟು ಬೇಗ ಮೋನ ಆಗುತ್ತೆ ನಮಗೆ. ಮತ್ತು ನಾವು ಇನ್ನೊಂದು ಏನು ಮಾಡ್ದೋ ಅಂದರೆ, Namana Cookingಲ್ಲಿ ನಮಗೆ ಗೊತ್ತಿರಲಿಲ್ಲ ಟುಗೆದರ್ ಲೈವ್ ಮಾಡೋದು ಅಂತ. ಎಷ್ಟೋ ಜನ ನನಗೆ ಲೈವ್ ಈ ಥರಲ್ಲೆಲ್ಲ ಹೇಳ್ತಾರೆ, ಟುಗೆದರ್ ಲೈವ್ ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ ತುಂಬ ಜನ ನನಗೆ ಲೈವಲ್ಲೆಲ್ಲ ಕೇಳಿದ್ದಾರೆ. ಅದನ್ನು ನಾನು ಹೇಳ್ತೀನಿ ಯಾವ ಥರ ಮಾಡೋದು ಅಂತ. ನೀವು ಟುಗೆದರ್ ಲೈವಿಂದ ಏನು ಯೂಸು ಅಂದರೆ, ಇವಾಗ ಟುಗೆದರ್ ಲೈವ್ ಯಾರಾದರೂ ನಮಗೆ ಜಾಯ್ನ್ ಆಯಿತು ಅಂದರೆ ಜನ ನಿಮಗೆ ಜಾಸ್ತಿ ಜನ ಬರ್ತಾರೆ. ಟುಗೆದರ್ ಲೈವ್ ಅಯ್ಯೋ ಇಬ್ಬರು ಮಾತಾಡ್ತವ್ರೆ, ಏನು ಮಾತಾಡ್ಬೋದು ಇವರು, ಅದನ್ನು ಕೇಳೋಕ್ಕಾದರೂ ಜನ ಬರ್ತಾರೆ. ಅದನ್ನು ಏನು ಮಾತಾಡ್ಬೋದು. ಅದೇ ಒಬ್ಬರೇ ಕೂತಿದ್ರೆ ಜನ ಕಡಿಮೆ, ಒಬ್ಬರೇ ಮಾತಾಡ್ತಾಯಿದ್ರೆ ಅಯ್ಯೋ ಏನೋ ಒಂದು ಮಾತಾಡ್ತವ್ರೆ ಅಂತ ಹೊರಟೋಗ್ತಾರೆ. ನೀವು ಟುಗೆದರ್ ಲೈವ್ ಏನಾದರೂ ನೀವು ಸ್ವಲ್ಪ ಸ್ಟಾರ್ಟ್ ಮಾಡ್ತು ಅಂದರೆ ನಿಮಗೆ ಬೇಗ ಮಾನಿಟೈಸನ್ ಆಗೋ ಸಾಧ್ಯತೆಯೂ ಇದೆ. ಅದು ನಾವು ಅದೇ ಥರ ನಮ್ಮ ಅನುಷಾ ವಿಜಯ್ ಕುಮಾರಲ್ಲಿ ನಾವು ಇದು ಇನ್ನೊಂದು ಚಾನಲ್ ಮಾಡಿದ್ದು. ಇನ್ನೊಂದು ಚಾನಲಲ್ಲೂ ನಾವು ಟುಗೆದರ್ ಲೈವ್ ಸ್ಟಾರ್ಟ್ ಮಾಡ್ದು. ನನ್ನ ಜೊತೆ ಇರೋರೆಲ್ಲ ಹೇಳಿದ್ರು ಟುಗೆದರ್ ಲೈವ್ ಸ್ಟಾರ್ಟ್ ಮಾಡಿ. ನನ್ನ ಮಗಳು ಬೇಡ ಅಂತ ಹೇಳಿದ್ಲು. ಬೇಡ ಬೇಡ ಅದೆಲ್ಲ ಬೇಡ, ಸುಮ್ಮನೆ ಮಾಮೂಲಿ ನೀನು ಲೈವ್ ಮಾಡ್ಕೋಗು ಸಾಕು ಅಂತ. ನೋಡವ್ವ, ಆ ಥರ ಆದ್ರೇ ಬೇಗ ಬರ್ತಾರಾ ಅಂತ ಟುಗೆದರ್ ಲೈವ್ ಸ್ಟಾರ್ಟ್ ಮಾಡಿದೆ. ತುಂಬ ಜನ ಬಂದರು. ಆವಾಗಲೇ ನಮಗೆ ಲೈವ್ ವೈರಲ್ ಆಯಿತು. ಅದಕ್ಕೆ ನೀವು ಹಾಗೆ ಮಾಡಿ, ಟುಗೆದರ್ ಲೈವ್ ಸ್ಟಾರ್ಟ್ ಮಾಡಿ. ಎಷ್ಟೋ ಜನಕ್ಕೆ ಟುಗೆದರ್ ಲೈವ್ ಏನು ಅಂತ, ಟುಗೆದರ್ ಲೈವ್ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಗೊತ್ತಿಲ್ಲ. ಅದು ನಾನು ಹೇಳ್ತೀನಿ ಯಾವ ಥರ ಸ್ಟಾರ್ಟ್ ಮಾಡೋದು, ಅದನ್ನು ನಾನು ವೀಡಿಯೋ ಮಾಡ್ತೀನಿ. ಇನ್ನೇನು ಮಾಡ್ದು ಅಷ್ಟೇ, ಇನ್ನೇನು ಮಾಡಲಿಲ್ಲ ನಾವು. ಜಾಸ್ತಿ ಏನು ಕಷ್ಟಪಡಲಿಲ್ಲಪ್ಪ. ಎರಡು ಚಾನಲಲ್ಲುವೆ ಮಾಮೂಲಿ ನಾರ್ಮಲಾಗೇ ಮಾಡ್ಕೊಬಂದು ಅದೊಂದು 3.5 ತಿಂಗಳಿಗೆ ಮೋನೋ ಆಯಿತು. ಮತ್ತು ಇದೊಂದು 5 ತಿಂಗಳಿಗೆ ಮೋನೋ ಮಾಡಿದೆ. ಎಷ್ಟೋ ಜನ ಹಂಗಂತಾರೆ, ಎಷ್ಟು ಬೇಗ ಹೆಂಗೆ ಮಾಡಿದ್ರಿ, ಇಷ್ಟು ಬೇಗ. ನಾವು ಇನ್ನೇನು ಸರ್ಕಸ್ ಮಾಡಲೇ ಇಲ್ಲ ಈ ಚಾನಲಲ್ಲಿ. ಏನು ಎರಡು ಚಾನಲ್ ಏನೂ ಮಾಡಲೇ ಇಲ್ಲ. ಇಷ್ಟು ಮಾಡ್ಕೊಬಂದು ಮೋನೋ ಆಯಿತು. ನೀವು ಅಷ್ಟೇ, ಅವ್ರು YT rules ಏನು ಕೊಟ್ಟವ್ರೆ ಅದ್ರ ಪ್ರಕಾರ ನಡ್ಕೊಬಿಟ್ರೆ ತಪ್ಪು ದಾರಿಲಿ ಹೋಗಬೇಡಿ ಅಷ್ಟೇ. ತಪ್ಪು ದಾರಿ ಇಲ್ದೇ ಒಳ್ಳೆ ದಾರಿಲಿ ಹೋಗ್ರಿ. ದೇವರಾದರೂ ನೋಡ್ತಾ ಇರ್ತಾನೆ. ಅದೊಂದು ನಾವು ನಂಬಿರೋದು. ಕೆಟ್ಟ ದಾರಿ ನಮ್ಮ ಮಗಳು ಹಂಗೇನದು, ಹೋದರೆ ಒಳ್ಳೆ ದಾರಿಲಿ ಹೋಗಬೇಕು, ಅದು ಬರಲಿ ಬರದೇ ಹೋಗಲಿ. ನನ್ನ ಮಗಳು ಅದೇ ಹೇಳೋದು, ಬರಲಿ ಬರದೇ ಹೋಗಲಿ, ಅವ್ರು ಏನು ರೂಲ್ಸ್ ಕೊಟ್ಟರೆ ಅದ್ರ ಪ್ರಕಾರ ಹೋಗವ. ಅದು ಬೇಕಾದ್ರೆ ನಿಧಾನಕ್ಕೆ ಆಗಲಿ, ಮಾನಿಟೈಸನ್ ನಿಧಾನಕ್ಕೆ ಆಗಿ ತಲೆ ಕೆಡ್ಸ್ಕೊಬೇಡ, ಒಂದು ವರ್ಷ ಟೈಮ್ ಆಯಿತು ನಮಗೆ ಅಂದ್ಕೊಂಡು ನಾವು ಅದೇ ಥರ ಮಾಡ್ದೋ, ಬೇಗ ಆಯಿತು ಅಷ್ಟೇ. ನಾವು ಇನ್ನೇನೂ ಮಾಡಲಿಲ್ಲ ನಾವು. ಅದರಿಂದನೇ ನಮಗೆ ಬೇಗ ಮೋನೋ ಆದದ್ದು. ಕರೆಕ್ಟಾಗಿ ಲೈವ್ ಮಾಡ್ಕೋದು, ಒಂದೇ ಟೈಮಿಂಗ್ಸಲ್ಲಿ ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡು ಒಂದೇ ಟೈಮಿಂಗ್ಸಲ್ಲಿ ಫಿಕ್ಸ್ ಮಾಡ್ಕೊಂಡು ಲೈವ್ ಮಾಡ್ದೋ. ಒಂದು ದಿನಕ್ಕೆ 3 ಸಲ ಲೈವ್ ಮಾಡ್ತಾಯಿದ್ದೆ. ಒಂದು ದಿನವೂ ತಪ್ಪಿಸ್ದೇನೆ ವೀಡಿಯೋಸ್ ಹಾಕ್ಕೊಂಡು ಹೋಗ್ತಾಯಿದ್ವಿ. ಬೇಗ ಆಗೋಯ್ತು ನಮ್ಮದು. ನೀವು ಅದೇ ಥರ ನಿಮಗೂ ಮಾನಿಟೈಸನ್ ಬೇಗ ಆಗಬೇಕು ಅಂದರೆ ನೀವು ಅದೇ ಥರ ಮಾಡಿ, ಏನು ತಲೆ ಏನು ಕೆಡಿಸ್ಕೋಬೇಡಿ. ಆದರೆ ಜಾಸ್ತಿ ಈಗ ಏನೋ ಬೆಳಿಗ್ಗೆ ಮಧ್ಯಾಹ್ನ ಏನೋ ಒಂದು ಕಮೆಂಟ್ ನೋಡಿದೆ, ನಮ್ಮದು 6 ವರ್ಷ ಆಯ್ತಕ್ಕ, ನಮ್ಮದು ಇನ್ನೂ ಮಾನಿಟೈಸನ್ ಆಗಿಲ್ಲ. ನೀವೇನೋ ತಪ್ಪು ಮಾಡಿರ್ತೀರ ಅಂದರೆ ನೀವೇನು ಏನಾದರೂ ಕಾಪಿ ರೈಟೋ ಕಾಪಿ ಸ್ಟ್ರೈಕೋ ಏನೋ ತಗೊಂಡಿರ್ತೀರ, ಇಲ್ಲಾಂದರೆ ಗ್ಯಾಪ್ ಕೊಟ್ಟಿರ್ತೀರ. ಈಗ ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಚಾನಲ್ ಓಪನ್ ಮಾಡ್ತಾರೆ. ಚಾನಲ್ ಓಪನ್ ಮಾಡಿಬಿಟ್ಟು ಒಂದು 6 ತಿಂಗಳು ಒಂದೋ ಎರಡೋ ವೀಡಿಯೋ ಹಾಕ್ಬಿಟ್ಟು ಇಟ್ಬಿಟ್ಟಿರ್ತಾರೆ ಅಂದ್ಕೊಳ್ರಿ. ಆಮೇಲೆ 6 ತಿಂಗಳಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅವರು. ಮತ್ತೆ ಸ್ಟಾರ್ಟ್ ಮಾಡಿ 6 ತಿಂಗಳಿಂದ ಸ್ಟಾರ್ಟ್ ಮಾಡ್ತಾರೆ. ಅವ್ರೇನು ಲೆಕ್ಕ, ನಾವು 6 ತಿಂಗಳಿಂದ ಹಾಕಿದ್ದೀವಿ, 6 ತಿಂಗಳಿಂದ ವೀಡಿಯೋಸ್ ಹಾಕಿರ್ತೀವಿ, 6 ತಿಂಗಳಿಂದ ಅಂತ ಇನ್ನೊಂದು ವರ್ಷ ಟೈಮ್ ಐತೆ ನಮಗೆ, ಆ ಥರ ಲೆಕ್ಕ ಬರೋದಿಲ್ಲ. ನೀವು ಯಾವಾಗ ಚಾನಲ್ ಸ್ಟಾರ್ಟ್ ಮಾಡಿರ್ತೀರ ಅದೇ ಲೆಕ್ಕ ಬರೋದು. ನೀವು ಫಸ್ಟು 2 ವೀಡಿಯೋ ಅಷ್ಟೇ ನಾವು ಹಾಕಿರೋದು, ಇದು 6 ತಿಂಗಳು ನಾವು ವೀಡಿಯೋಸೇ ಹಾಕಿಲ್ಲ, 3 ತಿಂಗಳು ನಾವು ವೀಡಿಯೋಸೇ ಹಾಕಿಲ್ಲ. ನೀವೇನಾದರೂ ಮಾಡಿರಿ, ನೀವು ಚಾನಲ್ ಯಾವ ಡೇಟಿಗೆ ಮಾಡಿರ್ತೀರ ಅದೇ ಡೇಟ್ ತಗೊಳತ್ತೆ ಯೂಟ್ಯೂಬ್ ಚಾನಲ್ಲು.
ಅದೊಂದು ನೀವು ನೆನ್ಪಿಟ್ಕೊಳ್ಳಿ. ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಅಕಸ್ಮಾತ್ ಆಗೋಯ್ತಾ, ಒಂದು ವರ್ಷ ಆಗೋಯ್ತಾ, ಒಂದು ವರ್ಷದ ಮೇಲೂ ನೋಡಿರಿ, ಅಕಸ್ಮಾತು ಲೆಸ್ ಆಯ್ತಾ ಬಂದರೆ ಸ್ಟಾಪ್ ಮಾಡಿಬಿಡ್ರಿ, ಬೇಡ ಅದು ಬೇಡ, ಹೊಸ ಚಾನಲ್ ಓಪನ್ ಮಾಡಿರಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಅದ್ರಲ್ಲಿ ಸ್ವಲ್ಪ ಸಬ್ಸ್ಕ್ರೈಬರ್ ಅವರೇ, ಬಿಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗಿಲ್ಲ. ನೀವು ಸಬ್ಸ್ಕ್ರೈಬರ್ಗೋಸ್ಕರ ಚಾನಲ್ ಒಬ್ಬೊಬ್ರು ಬಿಡೋದಿಲ್ಲ. ಅಯ್ಯೋ ನಮ್ಗೆ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ ಅವರೇ, ಮತ್ತು ಹೊಸ ಚಾನಲ್ಲ ಅಂದ್ಕೊಂಡು ಸ್ವಲ್ಪ ಜನ ಇದು ಮಾಡ್ತಾರೆ. ಮತ್ತು ಹೇಗೆ ಹೊಸ ಚಾನಲ್ ಮಾಡೋದು, ಸಬ್ಸ್ಕ್ರೈಬರ್ ಇಷ್ಟೊಂದು ಜನ ಅವರಲ್ಲ ಅಂತ ಯೋಚನೆ ಮಾಡ್ತಾರೆ. ಸಬ್ಸ್ಕ್ರೈಬರ್ ಏನು 1000 ತಾನೇ, ಹೇಗಾದರೂ ಮಾಡ್ಕೋಬೋದು. ನಿಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಫಸ್ಟು. ಇದು ಇಂಪಾರ್ಟೆಂಟ್ ಇರೋದು, ಮೇಯ್ನ್ ಇರೋದು ನಿಮ್ಮದು ವಾಚ್ ಅವರ್. 4000 ವಾಚ್ ಅವರ್ ಮಾಡ್ಬೇಕು ನೀವು. ಸಬ್ಸ್ಕ್ರೈಬರ್ ಏನು 1000 ತಾನೇ, ಹೇಗೆ ಒಂದು ವೀಡಿಯೋ ವೈರಲ್ ಆಯಿತು ಅಂದರೆ ಅದರಲ್ಲೇ ಬಂದ್ಬಿಡ್ತಾರೆ ನಿಮಗೆ ಸಬ್ಸ್ಕ್ರೈಬರ್. ಸಬ್ಸ್ಕ್ರೈಬರ್ಗೋಸ್ಕರ ನೀವು 6 ವರ್ಷದ ಚಾನಲ್ಲು, 7 ವರ್ಷದ ಚಾನಲ್ಗೋಸ್ಕರ ಅದನ್ನ ಸಬ್ಸ್ಕ್ರೈಬರ್ಗೋಸ್ಕರ ನೋಡ್ಕೊಂಡು ಇರಬೇಡ್ರಿ. ಸಬ್ಸ್ಕ್ರೈಬರ್ ಹೆಂಗಾದರೂ ಬರ್ತಾರೆ. ನೀವು ಫಸ್ಟು ವಾಚ್ ಅವರ್ ಕಂಪ್ಲೀಟ್ ಮಾಡೋದು ನೋಡಿ. ಈಗ ಲಕ್ಷ್ಮೀ ಸಿಸ್ಟರ್ ಹೇಳ್ತಾ ಇರ್ತಾರೆ, ಅಯ್ಯೋ ಸಬ್ಸ್ಕ್ರೈಬರ್ ಬಂದಿಲ್ಲ ನಮ್ಗೆ, ಡೈಲಿ ಅದೇ ಅವ್ರದ್ದು ತಲೆಯಲ್ಲಿ, ನಮ್ಗೆ ಸಬ್ ಬಂದಿಲ್ಲ, ನಮ್ಗೆ ಸಬ್ ಬಂದಿಲ್ಲ. ನಾವು ಅದನ್ನೇ ಹೇಳೋದು, ಯಾರು ನಾವು ಲೈವ್ಗೆ ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ಸಬ್ಬೈ ಚಿಂತೆ ಬಿಡಿ, ಸಬ್ಸ್ಕ್ರೈಬರ್ ಹೇಗಿದ್ದರೂ ಬರ್ತಾರೆ, ಫಸ್ಟು ವಾಚ್ ಅವರ್ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಿ ಅಂತಲೂ ಹೇಳ್ತಾ ಇರ್ತೀನಿ. ಫಸ್ಟು ನಮಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ವಾಚ್ ಅವರ್ ಕಂಪ್ಲೀಟಾಗಿ ಸಬ್ಸ್ಕ್ರೈಬರ್ ಏನೋ ಯಾರಾದರೂ ಕೊಟ್ಬಿಡ್ತಾರೆ. ಒಬ್ಬೊಬ್ರ ಹತ್ರ ಎಷ್ಟೆಷ್ಟೋ ಐಡಿ ಇಟ್ಕೊಂಡಿರ್ತಾರೆ, ಸಬ್ ಕೊಡ್ರಿ ಅಂದರೆ ಕೊಟ್ಬಿಡ್ತಾರೆ. ನೀವು ಆದರೆ ವಾಚ್ ಅವರ್ ಯಾರೂ ಕೊಡೋಕ್ಕಾಗೋದಿಲ್ಲ ಆ ಥರ. ನಾವು ವಾಚ್ ಅವರ್ ನಾವು ವೀಡಿಯೋಸ್ ಓಡಬೇಕು, ವೀಡಿಯೋಸ್ ಓಡಿಸ್ಬೇಕು ನಾವು, ಇಲ್ಲಾಂದರೆ ನಾವು ಲೈವ್ ಮಾಡಬೇಕು, ಎರಡರಿಂದನೇ. ಆಮೇಲೆ ನಮ್ಮ ಲೈವ್ ಮಾಡಿದ್ರೆ ಆಮೇಲೆ ಇನ್ನೊಬ್ರು ಕೇಳಿದ್ರು, ನಾವು ಲೈವಿಂದನೇ ನಾವು ಇದು ಮಾಡ್ಬೋದಾ, ಮಾನಿಟೈಸನ್ ಓಪನ್ ಮಾಡ್ಕೋಬೋದಾ? ಲೈವಿಂದನೂ ಆಗುತ್ತೆ, ಲೈವಿಂದನೇ ಏನು ಆಗೋದಿಲ್ಲ ಅಂತೇನಿಲ್ಲ. ಡೈಲಿ ಬರೀ ಲೈವ್ ಮಾಡ್ಕೊಂಡೋದ್ರೆ ಮಾನಿಟೈಸನ್ ಏನು ಆಗೋಗುತ್ತೆ. ಇಲ್ಲ ಇದುವೇ ಯಾವ ಥರ ಮಾಡ್ತೀರಾ, ಡಾಲರ್ಸ್ ಹೇಗೆ ಮಾಡ್ತೀರಾ ನೀವು? ಡಾಲರ್ಸ್ ಕಂಪ್ಲೀಟ್ ಮಾಡಬೇಕಲ್ವಾ? ಡಾಲರ್ಸ್ ಕಂಪ್ಲೀಟ್ ಮಾಡಬೇಕು ಅಂದರೆ ನೀವು ವೀಡಿಯೋಸ್ ಇರಬೇಕು ನಿಮ್ಮ ಚಾನಲಲ್ಲಿ. ವೀಡಿಯೋಸ್ ಇದ್ದರೆ ತಾನೇ ಜನ ನೋಡೋದು. ನೀವು ವೀಡಿಯೋಸಿಂದನೇ ನಿಮಗೆ ಡಾಲರ್ಸ್ ಕಂಪ್ಲೀಟ್ ಆಗೋದು. ನಿಮ್ಮದು ಇದರಿಂದ ಲೈವಿಂದ ಅಂತೂ ಡಾಲರ್ಸ್ ಬರೋದಿಲ್ಲ ನಿಮಗೆ. ಬಂದರೂ 1 ಸೆನ್ಸು, 2 ಸೆನ್ಸು, 3 ಸೆನ್ಸು ಅಷ್ಟೇ ನಿಮಗೆ, ಅಂದರೆ ಪೈಸದ ಲೆಕ್ಕನೇ ಬರೋದು ನಿಮಗೆ. $1, $2 ಎಲ್ಲ ನಿಮಗೆ ಅದರಿಂದ ಎಕ್ಸ್ಪೆಕ್ಟ್ ಮಾಡಲೇಬೇಡ್ರಿ ನಿಮ್ಗೆ ಲೈವಿಂದ. ನೀವು ಏನಿದ್ರು ಲೈವ್ ಮಾಡ್ಕೊಂಡು ಮಾನಿಟೈಸನ್ ಓಪನ್ ಮಾಡ್ಕೋಬೋದೇ ಹೊರ್ತು ಇದರಿಂದ ಡಾಲರ್ಸ್ ಕಂಪ್ಲೀಟ್ ಅಂತೂ ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಒಬ್ಬೊಬ್ರು ಅಂತಾರೆ, ಏನು ಮಾನಿಟೈಸನ್ ಆಗೋಯ್ತು, ಸಬ್ಸ್ಕ್ರೈಬರ್ ಬಂದ್ಬಿಟ್ರು, ದುಡ್ಡು ಬಂದ್ಬಿಡ್ತದ ನಮಗೆ. ಯಾವ ದುಡ್ಡು ಬರೋದಿಲ್ಲ, ಎಂಥದ್ದು ಬರೋದಿಲ್ಲ. ಮಾನಿಟೈಸನ್ ಆನ್ ಆಗಬೇಕು, 4000 ವಾಚ್ ಅವರು, 1000 ಸಬ್ಸ್ಕ್ರೈಬರ್ ಆದಮೇಲೆ ಅದಾದಮೇಲೆ ಇದೆಯಲ್ಲ ಡಾಲರ್ಸ್ ಮಾಡೋದು, ಅದೇ ಆವಾಗಲೇ ನಾವು ತಾಡಕೊಳ್ಳೋದಲ್ಲಿ ಅದಂತೂ ತುಂಬಾ ಕಷ್ಟ. ಆವಾಗ ಅದಕ್ಕೆ ಏನು ಮಾಡಬೇಕು, ನೀವು ಚಾನಲ್ ಓಪನ್ ಮಾಡಿದ ತಕ್ಷಣ ಜಾಸ್ತಿ ವೀಡಿಯೋಸ್ ಹಾಕೊಳ್ರಿ. ನೀವು ನಿಮ್ಮ ಚಾನಲ್ಗೆ ಜಾಸ್ತಿ ವೀಡಿಯೋಸ್ ಅದಕ್ಕೆ ಹೇಳೋದು 15ರಿಂದ 20 ನಿಮಿಷ ಇರಲಿ ವೀಡಿಯೋ. ಆವಾಗ ನಿಮ್ಮದು ಮಾನಿಟೈಸನ್ ಎಲ್ಲ ಓಪನ್ ಆಯ್ತದಲ್ಲ, ಆವಾಗ ಹಳೆ ವೀಡಿಯೋ ಸ್ಟಾರ್ಟ್ ಆಗುತ್ತೆ ಓಡೋದಕ್ಕೆ. ಆವಾಗ ಅದು ಸ್ವಲ್ಪ ರನ್ ಆಯ್ತವೆ, ಮಾನಿಟೈಸನ್ ಆದಮೇಲೆ ಸ್ವಲ್ಪ ರನ್ ಆಯ್ತವೆ ನಿಮ್ಮ ಹಳೆ ವೀಡಿಯೋ ಓಡೋದಕ್ಕೆ. ಅದೊಂದು ನಿಮ್ಮದು ಫಸ್ಟ್ ಪೇಮೆಂಟ್ ಬಂದ ತಕ್ಷಣ ಅದು ಇನ್ನೂ ರನ್ ಆಗೋ ರನ್ ಆಗುತ್ತಂತೆ. ತುಂಬ ಜನ ಹೇಳವ್ರೆ, ಒಂದು ಪೇಮೆಂಟ್ ಎರಡು ಪೇಮೆಂಟ್ ತಗೊಳ್ಳೋ ಗಂಟನೇ, ಆಮೇಲೆ ಹಳೆ ವೀಡಿಯೋನೂ ರನ್ ಆಯ್ತವೆ ಅಂತ. ಅದಕ್ಕೇನು ಮಾಡಿರಿ, ಸ್ಟಾರ್ಟಿಂಗಿಂದನೇ ನೀವು ವೀಡಿಯೋ ಜಾಸ್ತಿ ಹಾಕೊಳ್ರಿ. ಸ್ಟಾರ್ಟಿಂಗಿಂದನೇ ಸ್ವಲ್ಪ ನಿಮ್ಮ ಚಾನಲಲ್ಲಿ ಜಾಸ್ತಿ ವೀಡಿಯೋಸ್ ಇದ್ದರೆ ಆವಾಗ ನಿಮಗೆ ಈಸಿ ಆಗುತ್ತೆ. ಸ್ವಲ್ಪ ಆವಾಗ ನಿಮ್ಮ ಮಾನಿಟೈಸನ್ ಎಲ್ಲ ಓಪನ್ ಮಾಡಾದಮೇಲೆ ನೀವು ಚಾನಲು ಇದು ಟೈಮ್ ಇಲ್ಲ ಅಂದ್ರೂ ಹಳೆ ವೀಡಿಯೋನಾದರೂ ಓಡ್ತಾವಲ್ವ, ಅದರಿಂದನೂ ನಿಮ್ಗೆ ಡಾಲರ್ಸ್ ಬರುತ್ತಲ್ವ. ಆ ಥರ ಮಾಡ್ಕೊಳ್ರಿ. ಬರೀ 1, 2, 3 ವೀಡಿಯೋಸ್ ಹಾಕ್ಬಿಡೋದು, ಬರೀ ಲೈವ್ ಮಾಡ್ಕೊ ಕೂತ್ಕೊಳ್ಳೋದು, ಮಾನಿಟೈಸನ್ ಆಗೋಯ್ತಲ್ಲ ಇನ್ನೇನು ಬರುತ್ತೆ ಬಿಡಿ, ಆ ಥರ ಮಾಡೋಕೆ ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ವೀಡಿಯೋಸು ಹಾಕಬೇಕು, ಈ ಕಡೆ ಲೈವು ಮಾಡಬೇಕು, ಎರಡೂ ಮಾಡಬೇಕು. ಆವಾಗಲೇ ನಿಮಗೆ ಡಾಲರ್ಸ್ ಕಂಪ್ಲೀಟ್ ಆಗೋದು. ಇದಂತೂ ಅಲ್ಲ, ಮೋನೋ ಆದಮೇಲೆ ಸ್ವಲ್ಪ ಸಬ್ಸ್ಕ್ರೈಬರ್ಗೋಸ್ಕರ ಲೈವ್ ಮಾಡೋದು ಅಷ್ಟೇ. ಅದರಿಂದ ಏನು ಡಾಲರ್ಸ್ ಏನು ಬರೋದಿಲ್ಲ, ಸುಮ್ಮನೆ ಟೈಮ್ ಪಾಸ್ ಅಷ್ಟೇ. ಟೈಮ್ ಪಾಸ್ಗೆ ಆ ಥರ ಲೈವ್ ಮಾಡ್ಕೊ ಕೂತ್ಕೊಳ್ಳೋದು. ಏಕೆಂದರೆ ಜನಗಳ ಜೊತೆ ಸ್ವಲ್ಪ ಮಾತಾಡಬೇಕು, ಆವಾಗ ನಮ್ಮ ವೀಡಿಯೋಸ್ ಓಡ್ತಾವಲ್ಲ, ಆಗ ಓ ಇವ್ರ ವೀಡಿಯೋಸು ನೋಡವ ಅಂತ ಅದಕ್ಕೋಸ್ಕರನೇ ಸ್ವಲ್ಪ ಲೈವ್ ಮಾಡ್ಕೊ ಕೂತ್ಕೊಳ್ಳೋದು ಅಷ್ಟೇ. ಅದರಿಂದ ಏನು ಡಾಲರ್ಸ್ ಏನು ಬರೋದಿಲ್ಲ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ವೀಡಿಯೋಸ್ ಹಾಕಿ, ಜಾಸ್ತಿ ವೀಡಿಯೋಸ್ ಹಾಕಿ, ಕ್ಲಾರಿಟಿ ಇರಲಿ. ಕ್ಲಾರಿಟಿ ಇದ್ದರೆ ಮಾತ್ರ ಜನ ಖಂಡಿತ ನೋಡ್ತಾರೆ. ಏನಾದ್ರು ಒಂದು ಕಂಟೆಂಟ್ ಇರಬೇಕು ಅದರಲ್ಲಿ. ಕಂಟೆಂಟ್ ಇದ್ದರೆ ಖಂಡಿತ ಜನ ಓಪನ್ ಮಾಡಿ ನೋಡ್ತಾರೆ. ನೀವು ಲೈವ್ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಜನ ಬೇಗ ಬರ್ತಾರೆ, ಬೇಗ ಜನ ಜಾಸ್ತಿ ಜನ ಬರ್ತಾರೆ. ಅವಾಗ ನಿಮ್ಮದು ನೀವು ಸ್ವಲ್ಪ ವಾಚ್ ಅವರ್ ಕಂಪ್ಲೀಟಾಗಿ ಮಾಡ್ಕೋಬೋದಲ್ವ. ಇಷ್ಟೇ ಟುಗೆದರ್ ಲೈವ್ ಅದನ್ನ ಹಾಕೊಳ್ರಿ. ನಿಮಗೆ ಗೊತ್ತಿರೋರ ಹತ್ರ ಕೇಳಿರಿ, ನಮಗೂ ಜಾಯ್ನ್ ಆಗಿರಿ, ನಾವು ನಿಮ್ಗೆ ಬಂದು ಸಪೋರ್ಟ್ ಮಾಡ್ತೀವಿ ಅಂತ ಕೇಳ್ಕೊಳ್ರಿ. ನಿಮ್ಮ ಮಾನಿಟೈಸನ್ ಆಗೋ ತನಕ ಮಾಡಿದ್ರೆ ಅವರು ಬಂದು ಸಪೋರ್ಟ್ ಮಾಡ್ತಾರೆ, ಆಗ ನಿಮಗೂ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ. ನಾವು ಇದೇ ಥರ ನಾವು ಇನ್ನೊಂದು ಚಾನಲ್ ಓಪನ್ ಮಾಡೋದು, ಇನ್ನೊಂದು ಚಾನಲ್ ಮೋನೋ ಮಾಡ್ಕೊಂಡಿರೋದು ನಾವು, ಬೇರೆ ಯಾವುದು ಮಾಡ್ಕೊಂಡಿಲ್ಲ. ಯಾರ ಹತ್ರನೂ ಪ್ಲೇಲಿಸ್ಟ್ ಆನ್ ಮಾಡಿಸಿಲ್ಲ ಸದ್ಯ ನಾವು. ಅದಕ್ಕೆ ನಮ್ದು ಬೇಗ ಮೋನೋ ಆಯಿತು. ಇಷ್ಟೇ ನಾವು ಮಾಡಿರೋದು. ಅದಕ್ಕೆ ನಮ್ಮದು ಒಂದು 3.5 ತಿಂಗಳಿಗೆ ಮೋನೋ ಆಯಿತು, ಇನ್ನೊಂದು 5 ತಿಂಗ್ಳಿಗೆ ಮೋನೋ ಆಯಿತು. ಕರೆಕ್ಟಾಗಿ 5 ತಿಂಗಳು, 5 ತಿಂಗಳ ಮೇಲೆ ಒಂದು ದಿನ ನಾವು ಮೋನೋ ಆಗಿ. ಆಮೇಲೆ ಇನ್ನೊಂದು ಮಾತು ಹೇಳಲೇಬೇಕು, ನನಗೆ ಒಬ್ಬರು ಲೈವಲ್ಲಿ ಬರ್ತಾ ಇರ್ತಾರೆ, ಅವ್ರ ಹೆಸರು ಲಾಲಾ ಟಿವಿಯವರಂತ. ಅವ್ರು ನಿಜವಾಗ್ಲೂ ಅವ್ರಿಗೆ thanks ಹೇಳ್ತೀನಿ. ಈ ಈ ವಿಡಿಯೋದಿಂದ ನಿಜವಾಗ್ಲೂ ಅವ್ರಿಗೆ ತುಂಬ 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 thanks ಅವ್ರಿಗೆ. ನನಗೆ ಅವ್ರು ಹೇಳಿದರು, ನಾನು ಸುಮ್ಮನೆ ಕೇಳಿದೆ ನಮ್ಮದು ಯಾವಾಗ ಮೋನೋ ಆಗುತ್ತೆ ಅಂತ. ಅವರೇನೋ ಶಾಸ್ತ್ರ ಏನೋ ಹೇಳ್ತಾರಂತ ಅವರು. ನಾನು ಅವ್ರು ಕೇಳಿದೆ, ನಾನು ಯಾವಾಗ ಮೋನೋ ಆಗುತ್ತೆ ಅಂತ. ಅದೇನೋ ಹೇಳಿದ್ರು ಅವರು, ಗುರು ಗುರು ಅಂತ ಏನೋ ಮಾತಾಡ್ತಾರೆ. ಗುರು ತಲೆ ಕೆಡಿಸ್ಕೋಬೇಡ ಗುರು, ನಿಂದು 5 ತಿಂಗಳು ಮೋನ ಆಗುತ್ತೆ ಹೋಗು ಗುರು ಅಂತ. ಕರೆಕ್ಟಾಗಿ ಅವ್ರು ಹೇಳ್ದ 5 ತಿಂಗಳು ಮೋನ ಆಯಿತು. ಅದೊಂದೇ ನಾನು ನಿಜವಾಗ್ಲೂ thanks ಹೇಳ್ತೀನಿ ಅವ್ರಿಗೆ ತುಂಬಾ thank you so much Lala TV ಅವರೇ, ತುಂಬ ಧನ್ಯವಾದಗಳು ನಿಮಗೆ. ನೀವು ಹೇಳ್ದಂಗೆ ಕರೆಕ್ಟಾಗಿ 5 ತಿಂಗಳು ಮೋನ ಆಯಿತು ನಂದು. ತುಂಬಾ ಖುಷಿ ಆಯಿತು. Namana Cooking ಇದು Namana Cooking ಅದು ಇನ್ನೊಂದು ಚಾನಲ್ಲು.
ಅವ್ರು ಕರೆಕ್ಟಾಗಿ ನನಗೆ ಹೇಳಿದರು, 5 ತಿಂಗ್ಳಿಗೆ ಮೋನ ಆಗುತ್ತೆ ನಿಮ್ಮದು ಅಂತ. ಅದೇ ಥರ 5 ತಿಂಗಳ ಮೇಲೆ ಒಂದು ದಿನಕ್ಕೆ ಮೋನೋ ಆಯಿತು ನಮ್ಮದು ಇನ್ನೊಂದು ಚಾನಲ್ಲು. ಅದೇ ಥರ ನೀವು ಮಾಡಿ ಚೆನ್ನಾಗಿ ಲೈವ್ ಮಾಡಿ, ಚೆನ್ನಾಗಿ ವೀಡಿಯೋಸ್ ಹಾಕಿ, ಒಳ್ಳೊಳ್ಳೆ ವೀಡಿಯೋಸ್, ಜನಕ್ಕೆ ಇಷ್ಟ ಆಗುವಂಥ ವೀಡಿಯೋಸ್ ಹಾಕಿ. ನೀವು ಬೇಗ ಆದಷ್ಟು ಮೋನೋ ಮಾಡ್ತೀರಾ, ಬೇಗ ಆದಷ್ಟು ಡಾಲರ್ಸ್ ಕಂಪ್ಲೀಟ್ ಆಗುತ್ತೆ ನಿಮ್ಮದುವೆ. ನೀವು ಅದೇ ಥರ ಇದೇ ಥರ ನಮ್ಮ ಥರನೇ ಫಸ್ಟ್ ಪೇಮೆಂಟ್ ನೀವು ತೊಗೋಬೋದು. ತಿಂಗಳ ತಿಂಗಳ ನಿಮಗೂ ಅದೇ ಥರ ಬರಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಬೇಡ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ. ಎಲ್ಲರೂ ಪೂರ್ತಿಯಾಗಿ ವೀಡಿಯೋ ನೋಡಿ ದಯವಿಟ್ಟು. ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ Support madi. ದಯವಿಟ್ಟು ಎಲ್ಲ ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. Support madi ಅಷ್ಟೇ, ಇದು ಅಷ್ಟೇ ಕೇಳ್ಕೊಳ್ಳೋದು, ಇನ್ನೇನಿಲ್ಲ. ಇನ್ನೇನಾದರೂ ಡೌಟ್, ನಿಮ್ಗೇನಾದರೂ ಆ ಥರ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೇನಾರು ಗೊತ್ತಿದ್ದರೆ ಅದು ನಾನು ತಿಳಿಸ್ಕೊಡ್ತೀನಿ. ನನ್ನ ಮಗಳು ಕೇಳ್ತೀನಿ, ನನ್ನ ಮಗಳು ಹೇಳ್ತಾಳೆ, ನಾನು ನಿಮಗೂ ತಿಳಿಸ್ಕೊಡ್ತೀನಿ ಅಷ್ಟೇ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much.